ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಇದು ಮೊನ್ನೆ ನಾನು ಮನೇಲಿ ಸ್ವಲ್ಪ ಕಾರ್ಯ ಇತ್ತು ಅಂತ ಹೇಳಿ ಇಷ್ಟೊಂದೆಲ್ಲ ವೈಟ್ ಬಟ್ಟೆ ಯೂಸ್ ಮಾಡಿದ್ರು. ಅದನ್ನೆಲ್ಲ ತೊಳೆದು ಇನ್ನು ಮಡಚಿಡೋಣ ಅನ್ನೋಷ್ಟೊತ್ತಿಗೆ ಈ ಕರೆ ಎಲ್ಲ ಹೊಲ್ದಿರಲಿಲ್ಲ ನನಗೆ. ಹಾಗಾಗಿ ಒಂದೇ ದಿನ ಹೊಲ್ದ್ಬಿಡೋಣ ಅಂತ ಹೇಳಿ ಇಟ್ಕೊಂಡೆ. ಯಾವುದೇ ಕೆಲಸ ಮಾಡ್ಬೇಕಂತ ಇಟ್ಕೊಂಡ್ರು ಲಾಸ್ಟಿಗೆ ಸ್ವಲ್ಪ ಮೂಡ್ ಔಟ್ ಆಗುತ್ತೆ. ಒಂದೆರಡು ಬಾಕಿ ಆಯ್ತು, ಇನ್ನು ಅದನ್ನೆಲ್ಲ ಹಾಕಬೇಕಷ್ಟೆ. ಹಾಗೆ ಇಲ್ಲಿ ಮಗನಿಗೆ ಹೇಳಿದ್ದೀನಿ ನೀನು ಕಲಿ ಕಲಿ ಅಂತ ಹೇಳಿ, ಬಟ್ ಕಲಿತಾನೇ ಇಲ್ಲ ಅವನು. ಕಾಂಪಿಟೇಷನ್ಗೆ ಸೇರ ಆದಮೇಲೆ ಬಂದು ಹೇಳ್ದ ನಾನು ರಂಗೋಲಿ ಕಾಂಪಿಟೇಷನ್ಗೆ ಸೇರಿದ್ದೀನಿ ಅಂತ ಹೇಳಿ. ಬಟ್ ಟೂ ತ್ರೀ ಡೇಸಲ್ಲಿ ಏನಾದ್ರು ರಂಗೋಲಿ ಕಲಿಸೋದು ಸ್ವಲ್ಪ ಕಷ್ಟನೇ, ಆದರೂ ಓಕೆ, ಅವನೇ ಹಾಕಿದ್ದು ರಂಗೋಲಿ ಇದನ್ನು, ಮತ್ತೆ ಫಿಲ್ ಮಾಡೋದು ಹೇಗೆ ಅಂತ ಹೇಳಿ ಹೇಳ್ಕೊಡ್ತಾ ಇದ್ದೆ ಅವನಿಗೆ. ಹಾಗೆ ಇವತ್ತಿನ ವಿಡಿಯೋನಲ್ಲಿ ನಾನೊಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅದು ಒಂದು ಈ ಸಿಹಿ ಗುಂಬಳಕಾಯಿ ಸಾಂಬಾರು. ಹಾಗೆ ಸಿಹಿ ಗುಂಬಳಕಾಯಿ ಒಳಗಡೆ ಇರುವಂಥ ಈ ತಿರುಳನ್ನ ಎಲ್ಲರೂ ಕೂಡ ಚೆಲ್ತೀರಾ, ಸೊ ಹಾಗಾಗಿ ಇದನ್ನ ಒಂದು ಚಟ್ನಿ ಯಾವ ಥರ ಮಾಡೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಈ ಥರ ನಾನು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ತಿರುಳನ್ನು ಬೇಯಕ್ಕಿಟ್ಕೊಂಡು ಅದಕ್ಕೆ ಎಷ್ಟು ಬೇಕೋ ಖಾರಕ್ಕೆ ಅಷ್ಟು ಮೆಣಸು, ಸ್ವಲ್ಪ ಹುಳಿ, ಹಾಗೆ ಒಂದು ಸ್ವಲ್ಪ ಕಾಯಿ ತುರಿ, ಉಪ್ಪನ್ನು ಹಾಕ್ಕೊಂಡು ಬೇಯಿಸ್ಕೊಂಡು ಹಾಗೆ ನಾವು ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊಂಡು ಒಂದು ಒಗ್ಗರಣೆ ಕೊಟ್ಟರೆ ನಮಗೆ ಚಟ್ನಿ ರೆಡಿ ಆಗುತ್ತೆ. ಎಲ್ಲರೂ ಕೂಡ ಚೆಲ್ತಾ ಇರ್ತಾರೆ, ಬಟ್ ಅದೊಂದು ತುಂಬಾ ಚೆನ್ನಾಗಾಗುತ್ತೆ. ಹಾಗೆ ಇಲ್ಲಿ ಕೆಂಬೆ ಸಾಂಬಾರು ಅಂದರೆ ಸಿಹಿಗುಂಬಳಕಾಯಿ ಸಾಂಬಾರನ್ನು ಇನ್ನು ಹುರಿದು ಮಾಡೋಣ ಅನ್ನೋಷ್ಟೊತ್ತಿಗೆ ಮೊನ್ನೆ ಮನೇಲಿ ಖಾರ ಇತ್ತಲ್ಲ, ಸೊ ಹಾಗಾಗಿ ಆಲ್ರೆಡಿ ಪೌಡ್ರ್ ಇತ್ತು, ಸಾಂಬಾರು ಪೌಡ್ರು. ಹಾಗಾಗಿ ನಾನು ಫಸ್ಟಿಗೆ ಕೆಂಬಡೆನ ಉಪ್ಪು ಹಾಗೆ ಅರಿಶಿನ ಹಾಕಿ ಬೇಕಿಟ್ಕೊಂಡಿದ್ದೀನಿ. ಬೆಲ್ಲ ಹಾಕಲಿಲ್ಲ, ಯಾಕಂದರೆ ಸಿಹಿ ಗುಂಬಳಕಾಯಿ ಸ್ವಲ್ಪ ಸ್ವೀಟ್ ಇರೋದ್ರಿಂದ ಹಾಗೆ ಹಾಕ್ಕೊಂಡೆ. ಹಾಗೆ ಇಲ್ಲಿ ಕಾಯಿ ತುರಿ, ಸ್ವಲ್ಪ ಹುಳಿ ಮತ್ತು ಮಸಾಲೆ ಏನಿತ್ತಲ್ಲ, ಸೊ ಅದನ್ನು ಮಿಕ್ಸಿ ಮಾಡಿ ಸಾಂಬಾರಿಗೆ ಹಾಕ್ಕೊಂಡು ಸಾಂಬಾರು ಮಾಡಿದೆ. ಹಾಗೆ ನೈಟ್ ಮಗಳು ಬರೋದನ್ನೇ ಕಾಯ್ತಾ ಇದ್ದೆ. ಅವಳಿಗೆ ಈ ಸತಿ ಗೌರಿ ಹಬ್ಬಕ್ಕೆ ಸ್ವಲ್ಪ ಮಾಡ್ಸೋಣ ಅಂತ ಹೇಳಿ, ಇದು ಫಸ್ಟ್ ಟೈಮ್ ಅವಳಿಗೆ ನಾನು ಗೌರಿ ಹಬ್ಬಕ್ಕೆ ಆರತಿ ಬೆಳಗಿಸ್ತಾ ಇರೋದು. ಮೊನ್ನೆ ತಮ್ಮ ಬರುವಾಗ ಈ ಸಕ್ಕರೆ ಗೊಂಬೆ ಅಂತ ಮಾಡ್ತಾರೆ ನಮ್ಮ ಸೈಡೆಲ್ಲ, ಸೊ ಹಾಗಾಗಿ ಅದನ್ನು ತೊಗೊಂಬಂದಿದ್ದ. ಅವಳಿಗೊಂದು ಈ ಸತಿ ಏನು ಮಾಡಲಿಲ್ಲ, ದೀಪಾವಳಿ ಮಾಡಲಿಲ್ಲ, ಬರ್ತ್ಡೇ ಮಾಡಲಿಲ್ಲ, ಏನು ಮಾಡಲಿಲ್ಲ ಅಂತ ಹೇಳಿ, ಹಾಗಾಗಿ ಇದೊಂದು ಮಾಡಿಸ್ಬಿಡೋಣ ಅಂತ ಹೇಳಿ ಮಾಡ್ತಾ ಇದ್ದೆ. ಇಲ್ಲಿ ದೀಪಕ್ಕೆ ನಾವು ಡೈರೆಕ್ಟಾಗಿ ದೀಪ ಇಡೋದಿಲ್ಲ, ಹೆಚ್ಚಾಗಿ ಗೋಧಿ ಹಿಟ್ಟಿಂದ ಈ ಥರ ದೀಪನ ರೆಡಿ ಮಾಡ್ತೀವಿ. ಇಲ್ಲ ಅಂತಂದರೆ ಈ ಅಡಿಕೆ ಸುಲಿದಿರುವಂಥ ಸಿಪ್ಪೆ ಬರುತ್ತಲ್ಲ, ಸೊ ಆ ಅಡಿಕೆ ಸಿಪ್ಪೆನ ಇಟ್ಟು ಅದರಲ್ಲಿ ಬತ್ತಿ ಹಾಕಿ ಎಣ್ಣೆ ಹಾಕಿ ಅದನ್ನು ದೀಪ ಮಾಡಿ ಇಡ್ತೀವಿ. ನಮ್ಮಲ್ಲಿ ಈ ಸೈಡೆಲ್ಲ ಈ ಥರ ಮಂಡಕ್ಕಿ ಸಿಗೋದಿಲ್ಲ, ಸ್ವಲ್ಪ ದಪ್ಪ ಸಿಗುತ್ತೆ ಈ ಸೈಡೆಲ್ಲ. ಸೊ ಹಾಗಾಗಿ ಊರಿಂದ ಯಾರಾದರೂ ಬರುವಾಗ ಈ ಥರ ನಮ್ಮ ಸೈಡಲ್ಲೆಲ್ಲ ಬರುತ್ತಲ್ಲ ಈ ಎಂಥ ಈ ಗಿರ್ಮಿಟ್ ಮಾಡೋ ಥರ ಮಂಡಕ್ಕಿ ಬರುತ್ತಲ್ಲ, ಸೊ ಆ ಥರ ಮಂಡಕ್ಕಿ ತುಂಬ ಚೆನ್ನಾಗಿರುತ್ತೆ, ಹಗೂರ ಇರುತ್ತೆ. ಯಾರಾದರೂ ಬರುವಾಗ ತರ್ತಾನೆ ಇರ್ತಾರೆ ಮಂಡಕ್ಕಿನ. ಈ ಸತಿ ಬರುವಾಗ ಅದೆಲ್ಲ ಸಕ್ಕರೆ ಗೊಂಬೆ ಹೊಡಿಬಾರ್ದು ಅಂತ ಹೇಳಿ ಮಂಡಕ್ಕಿ ಒಳಗಡೆ ತಮ್ಮ ಇಟ್ಕೊಂಡು ಬಂದಿದ್ದ. ನಾವು ಈ ಥರ ಒಂದು ಬಟ್ಲಲ್ಲಿ ಮಂಡಕ್ಕಿನ ಹಾಕಿ ಈ ಥರ ಸಕ್ಕರೆ ಗೊಂಬೆಗಳನ್ನ ಆ ಗೊಂಬೆನ ಈ ಬಟ್ಲಲ್ಲಿ ಇಡ್ತೀವಿ, ಮಂಡಕ್ಕಿ ಬಟ್ಲಲ್ಲಿ. ಅದು ಸಕ್ಕರೆ ಗೊಂಬೆಗಳು ಒಂಥರ ಕಲರ್ಫುಲ್ ಆಗಿರುತ್ತೆ. ಹಾಗೆ ಬೇರೆ ಬೇರೆ ಥರದ್ದು ಗೊಂಬೆಗಳಿರುತ್ತೆ. ಎರಡೆರಡು ಗೊಂಬೆಗಳು ಸೇರಿಸಿ ಒಂದೊಂದು ಸಕ್ಕರೆ ಗೊಂಬೆನ ಮಾಡಿರ್ತಾರೆ. ಹಾಗೆ ರಥ ಮಾಡಿರ್ತಾರೆ, ಪಕ್ಷಿಗಳದ್ದು ಮಾಡಿರ್ತಾರೆ, ಪ್ರಾಣಿಗಳದ್ದು ಮಾಡಿರ್ತಾರೆ. ಹಾಗೆ ಈ ದೀಪ ಇಡ್ಲಿಕ್ಕೆ ಅಂತ ಹೇಳಿ ಎರಡು ಚೌಕಿಂದೊಂದು ಸಕ್ಕರೆನ ಇದು ಮಾಡಿಕೊಟ್ಟಿರ್ತಾರೆ ಪ್ಲೇಟ್ಸ್ ಥರ. ಸೊ ಅದ್ರ ಮೇಲೆನೆ ನಾವು ಈ ಆರತಿನ ಇಡೋದು. ನನಗೆ ಈ ಥರ ಮಾಡುವಾಗ ನನಗೆ ನಿಜ ಹೇಳ್ತೀನಿ, ನನಗೆ ಯಾಕಂದರೆ ಇಲ್ಲೆಲ್ಲ ತುಂಬ ಮಿಸ್ ಮಾಡ್ಕೊತಾ ಇರ್ತೀನಿ ನಮ್ಮ ಸೈಡಿನ ಹಬ್ಬಗಳನ್ನೆಲ್ಲ. ತುಂಬಾ ನನಗೆ ನೆನಪಾಗ್ತೈತೆ. ಯಾಕಂದರೆ ಮೊದಲೆಲ್ಲ ಮಾಡಿಸ್ತಾ ಇದ್ರು. ಪ್ರತಿ ವರ್ಷನೂ ನಮಗೆ ಅಜ್ಜಿ ಮನೆಯಿಂದಾಗಲಿ ಹೀಗೆ ಯಾರಾದರೂ ಸಕ್ಕರೆ ಗೊಂಬೆನ ತಂದು, ಇಲ್ಲಾಂದ್ರೆ ಅಪ್ಪ ಅಮ್ಮನೇ ತಂದು ಆರತಿ ಬೆಳಗಿಸ್ತಾ ಇದ್ರು.
ಇಲ್ಲಿ ಹಿಡ್ಕೊ.
ಸೊ ಅದೇ ನೆನಪಾಗ್ತಾ ಇತ್ತು.
ಹ್ಞೂ, ಚಾಲು ಮಾಡಿ, ಹಿಂಗೆ ಮಾಡಿ, ಹಿಂಗೆ ಬಿಡ್ತೆ ಮೆಲ್ಲಂಗೆ. ಈ ಕಡೆ ಒಂಚೂರು. ಹ್ಞೂ, ಹಾಗೆ ಬಾ ಮಗಳು. ಗಟ್ಟಿ ಹಿಡ್ಕೊ. ಚಾಲು ಮಾಡಿ. ಪದ್ಯ ಹೇಳು, ಪದ್ಯ.
ದೀಪಜ್ಯೋತಿ ಪರಂ ಜ್ಯೋತಿಃ, ದೀಪಜ್ಯೋತಿ ಜನಾರ್ದನಃ, ದೀಪೋ ಹರತು ಮೇ ಪಾಪಂ, ದೀಪಜ್ಯೋತಿ ನಮೋಸ್ತುತೆ. ಶುಭಂ ಕರೋತು ಕಲ್ಯಾಣಂ, ಆರೋಗ್ಯಂ ಸುಖ ಸಂಪದಃ, ದ್ವೇಷಬುದ್ಧಿವಿನಾಶಾಯ ಆತ್ಮಜ್ಯೋತಿರ್ನಮೋಸ್ತುತೆ. ಆತ್ಮಜ್ಯೋತಿಪ್ರದೀಪ್ತಾಯ ಬ್ರಹ್ಮಜ್ಯೋತಿರ್ನಮೋಸ್ತುತೆ. ಬ್ರಹ್ಮಜ್ಯೋತಿಪ್ರದೀಪ್ತಾಯ ಗುರುಜ್ಯೋತಿರ್ನಮೋಸ್ತುತೆ.
ನಾನು ಪೂಜೆ ಏನು ಮಾಡೋಕ್ಕೆ ಹೋಗಲಿಲ್ಲ, ಈ ಸತಿ ಮಾಡೋ ಸಿಚುವೇಶನ್ ಇರಲಿಲ್ಲ ಅಂತ ಹೇಳಿದೆ. ಸೊ ಹಾಗಾಗಿ ಇಷ್ಟೇ ಆರತಿ ಮಾಡಿ ಬೆಳಗಿಸಿ ಅವಳ ಹತ್ರ ಸ್ವಲ್ಪ ಖುಷಿ ಆಯಿತು ಅವಳಿಗೆ. ಇದೇ ನಮ್ಮ ಈ ವರ್ಷದ ಗೌರಿ ಹಬ್ಬ. ದೀಪಾವಳಿ ಅಂತೂ ಇಲ್ಲವೇ ಇಲ್ಲ. ಮಕ್ಕಳು ಪಟಾಕಿ ಹೊಡಿತೀನಿ ಅಂದರು, ಬಟ್ ಈ ಸತಿ ನಾನು ಹೊಡಿಯೋಕ್ಕೆ ಬಿಟ್ಟಿಲ್ಲ ಪಟಾಕಿನ ಮಕ್ಕಳಿಗೆ. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. Thank you.